ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Akshay Expert Classesಗೆ ಆತ್ಮೀಯವಾದ ಸ್ವಾಗತ. ನಾವು ಇವತ್ತಿನ ತರಗತಿಯಲ್ಲಿ ನಾಲ್ಕನೇ ತರಗತಿಯ ಈಗಾಗಲೇ ನಿಮಗೆಲ್ಲ ಗೊತ್ತಿರುವಂತೆ ಕಲಿಕಾ ಬಲವರ್ಧನೆಯ ಪಠ್ಯಪುಸ್ತಕಗಳು ಬಂದಿವೆ. ಅದರಲ್ಲಿ ಗಣಿತ ವಿಷಯದಲ್ಲಿ ಬರ್ತಕ್ಕಂತಹ ಮೊದಲನೆಯ ಒಂದು ಕಾನ್ಸೆಪ್ಟ್ ಆಗಿರ್ತಕ್ಕಂಥ ಕಲಿಕಾ ಫಲ ಯಾವುದು ಅಂದರೆ ಮಕ್ಕಳೇ, ಸಂಖ್ಯೆಗಳು. ಈ ಸಂಖ್ಯೆಗಳು ಅಂತಕ್ಕಂಥ ಕಲಿಕಾ ಫಲದಲ್ಲಿ ಬರ್ತಕ್ಕಂತಹ ಎಲ್ಲ ಅಭ್ಯಾಸಗಳನ್ನು ನಾನೇನು ಮಾಡಿದ್ದೀನಿ, ಬಿಡಿಸುವ ಪ್ರಯತ್ನವನ್ನು ಮಾಡಿದ್ದೀನಿ. ನೀವು ಕೂಡ ಯಾವುದಾದ್ರೂ ನಿಮಗೆ ಡೌಟ್ಸ್ ಇದ್ದರೆ ಇವು ಒಂದು ವಿಡಿಯೋನ ನೋಡಿ ನೀವೇನು ಮಾಡ್ಕೋಬೋದು, ಬಿಡಿಸ್ಕೋಬೋದು. ಫಸ್ಟ್ ಟೈಮ್ ಏನಾದರೂ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ನೋಡಿ ಇಲ್ಲೇ ಸಂಖ್ಯೆಗಳು ಅಂತಂದರೆ ಬರ್ತಕ್ಕಂಥ ಮೊದಲನೇ ಚಟುವಟಿಕೆ, ಈ ಕೆಳಗಿನ ಬಾಕ್ಸ್ನಲ್ಲಿ ಮಣಿಗಳಿವೆ, ಅವುಗಳನ್ನು ಎಣಿಸಿ ಬರಿಬೇಕು. ನೆಕ್ಸ್ಟು ಇವು ನಾ ನೋಟುಗಳಿವೆ, ಅವುಗಳ ಮೌಲ್ಯಗಳನ್ನು ಸಂಖ್ಯೆಗಳಲ್ಲಿ ಮತ್ತು ಅಕ್ಷರದಲ್ಲಿಯೂ ಕೂಡ ಬರಿಬೇಕು. ನೋಡು, ಬರ್ತಿದ್ದೀನಿ ನಾನು, ನೀವು ಕೂಡ ಅದನ್ನು ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಅಂದರೆ ಡೀನ್ ಬ್ಲಾಕ್ಗಳನ್ನು ಕೊಟ್ಟಿದ್ದಾರೆ, ಸಾವಿರ, ನೂರು, ಹತ್ತು ಬಿಡಿ ಅಂಥೇಳಿ. ಅದು ಎಲ್ಲೆಲ್ಲಿ ಮ್ಯಾಚ್ ಆಗುತ್ತೆ ಅಂದರೆ ಸಂಖ್ಯೆ ಮತ್ತು ಅದೇ ಪದಕ್ಕೆ ಎಲ್ಲಿ ಮ್ಯಾಚ್ ಆಗುತ್ತೆ ಅದನ್ನು ಹೊಂದಿಸಬೇಕು. ನಾನು ಹೊಂದಿಸಿದ್ದೀನಿ, ನೀವು ಕೂಡ ಒಂದ್ಸರಿ ಗಮನವಿಟ್ಟು ನೋಡ್ಕೊಳ್ಳಿ ಮಕ್ಕಳೇ. ನೆಕ್ಸ್ಟ್ ಬರ್ತಕ್ಕಂಥದ್ದು ಇವು ಕಾಂಚನಜುಂಗ, ಮೌಂಟ್ ಎವರೆಸ್ಟು, ಅದರ ಎತ್ತರ ಎಷ್ಟಿದೆ ಮತ್ತು ಅವು ಯಾವ ದೇಶದಲ್ಲಿ ಬರ್ತಿದೆ ಅಂತಕ್ಕಂಥ ಮೊದಲು ಬರ್ಕೋಬೇಕು. ಈ ನೋಡಿ ನಾನು ಬರೆದಿದ್ದೀನಿ, ನೀವು ಕೂಡ ಅದನ್ನು ಬರ್ಕೊಳ್ಳಿ. ಈ ಇದನ್ನ ಆಧಾರದ ಮೇಲೆ ನಾವೇನು ಮಾಡಬೇಕು ಅಂತಂದರೆ ಈ ಕಡೆ ಒಂದು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಸಾವಿರ, ನೂರು, ಹತ್ತು ಮತ್ತು ಬಿಡಿಗಳನ್ನು ನಾವು ಒಂದು ಕೋಷ್ಟಕದ ಮುಖಾಂತರ ಏನು ಮಾಡ್ಕೋಬೇಕು, ತೋರಿಸ್ಕೋಬೇಕಾಗತ್ತೆ. ಕಾಂಚನ ಜುಂಗ, ಕಾಂಚನ ಜುಂಗ ಎಷ್ಟು ಎಷ್ಟು ಎತ್ತರ ಇದೆ ಅಂದರೆ ಎಂಟು ಸಾವಿರದ ಐದುನೂರ ಎಂಬತ್ತಾರು, ಎಂಟು ಸಾವಿರದ ಐದುನೂರ ಎಂಬತ್ತಾರು, ಹೌದಾ? ನೆಕ್ಸ್ಟ್ ಮೌಂಟ್ ಎವರೆಸ್ಟ್ ಎಷ್ಟಿದೆ? ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು. ನಾ ಆಚೆ ಕಡೆ ಕೋಷ್ಟಕದಲ್ಲಿ ಬರೆದಿದ್ದೀನಿ. ಆ ಒಂದು ಆಧಾರದ ಮೇಲೆ ನೀವೇನು ಮಾಡಬೇಕೀಗ, ಈ ರೀತಿ ಅವು ಸ್ಥಾನಗಳಿಗೆ ಅನುಗುಣವಾಗಿ ಬರಿಬೇಕು. ಮಕಾಲು ಎಂಟು ಸಾವಿರದ ನಾಲ್ಕುನೂರ ಎಂಬತ್ತೊಂದು. ಓಕೆ, ನೋಡಿ ಲಾಟ್ಸೆ ಎಷ್ಟಿದೆ ಅಂತಂದರೆ ಎಂಟು ಸಾವಿರದ ಐದುನೂರ ಹದಿನಾರು. ಓಕೆ, ನೆಕ್ಸ್ಟ್ ಇದು ಎಂಟು ಸಾವಿರದ ಒಂದು ನೂರ ಎಂಬತ್ತೆಂಟು. ಓಕೆ ಮಕ್ಕಳೇ, ಈ ರೀತಿಯಾಗಿ ನೀವು ಕೋಷ್ಟಕವನ್ನು ಏನು ಮಾಡಬೇಕು, ಫಿಲಪ್ ಮಾಡಬೇಕು.
ಓಕೆ, ನೆಕ್ಸ್ಟ್ ಏನಿದೆ ನೋಡಿ, ವಾಹನಗಳ ಸಂಖ್ಯೆ ಬರೆಯೋಣ ಅಂತಿದೆ. ಯಾವುದಾದ್ರೂ ವಾಹನಗಳನ್ನು ಸಂಖ್ಯೆಯನ್ನು ಬರೆದು ಅದರ ಸ್ಥಾನ ಮತ್ತು ಸ್ಥಾನ ಬೆಲೆಗಳು ಅನುಗುಣವಾಗಿ ನಾನು ಬರೆದಿದ್ದೀನಿ, ನೀವು ಕೂಡ ನೋಡಿ. ನೆಕ್ಸ್ಟು ಈ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳಲ್ಲಿ ಕನಿಷ್ಠ ಸಂಖ್ಯೆ ಮತ್ತು ಗರಿಷ್ಠ ಸಂಖ್ಯೆಯನ್ನು ನಾವೇನು ಮಾಡಬೇಕಾಗುತ್ತೆ, ಬರಿಬೇಕಾಗುತ್ತೆ. ಓಕೆ, ಸ್ಥಾನ ಬೆಲೆ ಮತ್ತು ಮುಖ ಬೆಲೆಯನ್ನು ಕೂಡ ನಾವೇನು ಮಾಡಬೇಕಿಲ್ಲಿ ಬರ್ ಬರಿಬೇಕು. ಈಗ ನಾಲ್ಕರ ಮುಖ ಬೆಲೆ ನಾಲ್ಕಾಗಿರುತ್ತೆ, ಅದು ಯಾವ ಸ್ಥಾನದಲ್ಲಿದೆ, ಹಂಡ್ರೆಡ್ ಪ್ಲೇಸಲ್ಲಿರೋದ್ರಿಂದ ಫೋರ್ ಹಂಡ್ರೆಡ್ ಆಗಿರುತ್ತೆ. ಓಕೆ, ಈ ಪೇಜ್ನಲ್ಲಿರ್ತಕ್ಕಂಥ ಎಲ್ಲ ಆ್ಯಕ್ಟಿವಿಟಿಗಳು. ನೆಕ್ಸ್ಟ್ ಏನಿದೆ ಅಂತಂದರೆ ಇಲ್ಲಿ ಒಂದಿಷ್ಟು ಐವತ್ತು ರೂಪಾಯಿ ನಾಣ್ಯಗಳನ್ನು ಅದು ನೋಟುಗಳನ್ನು ತೆಗೆದುಕೊಂಡು ಅದರ ಮೇಲೆ ಲಾಸ್ಟ್ ಫೋರ್ ಡಿಜಿಟನ್ನು ನಾವೇನು ಮಾಡ್ಕೋಬೇಕು, ಬರ್ಕೊಂಡು ಅದನ್ನು ಮೊದಲನೇದು ಏನಿದೆ ಅಂತಂದರೆ ಏರಿಕೆ ಕ್ರಮದಲ್ಲಿ ಬರೆದಿದ್ದೀನಿ, ಬರಿಬೇಕು. ನೀವು ಯಾವುದಾದ್ರೂ ನೋಟ್ಗಳನ್ನ ಕಲೆಕ್ಟ್ ಮಾಡಿಕೊಂಡು ಈ ರೀತಿಯಾಗಿ ಮಾಡಿ ಫೋರ್ ಡಿಜಿಟ್ ಅಷ್ಟೇ ಬರೀರಿ. ಇಲ್ಲಿ ಇಪ್ಪತ್ತು ರೂಪಾಯಿ ನೋಟುಗಳ ಮೇಲೆ ಇರ್ತಕ್ಕಂಥ ಸಂಖ್ಯೆಯ ಲಾಸ್ಟ್ ಫೋರ್ ಡಿಜಿಟನ್ನು ಬರೆದು ಅದನ್ನೇನು ಮಾಡಬೇಕು, ಇಳಿಕೆ ಕ್ರಮದಲ್ಲಿ ಬರೀಬೇಕು. ಇಳಿಕೆ ಕ್ರಮ ಅಂತಂದರೆ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಗೆ ಹೋಗೋದು. ಓಕೆ, ನೆಕ್ಸ್ಟ್ ನೋಡಿ, ಇಲ್ಲೇನಿದೆ ಅಂತಂದರೆ ಇಲ್ಲಿರ್ತಕ್ಕಂಥ ಸಂಖ್ಯೆ ನಿಮಗೆ ಅದು ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ, ಎರಡು ಸಾವಿರದ ಹದಿನೈದು. ಇದು ಏನಪ್ಪ ಅಂತಂದ್ರೆ ಬೆಸ ಸಂಖ್ಯೆ, ಹೌದಾ? ಇಲ್ಲಿ ಎರಡು ಸಾವಿರದ ಎರಡು ಸಾವಿರ ಇದು ಸಮ ಸಂಖ್ಯೆ, ಇದು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಇದು ಬೆಸ ಸಂಖ್ಯೆ. ಈ ರೀತಿಯಾಗಿ ನಾ ಅಂದರೆ ಒಂದು ರೂಪಾಯಿ ಕಾಯಿನನ್ನು ತೆಗೆದುಕೊಳ್ಬೇಕು ನೀವು, ಅದನ್ನು ಟ್ರೇಸ್ ಮಾಡಬೇಕು, ಸಂಖ್ಯೆ ಕಾಣುವ ಹಾಗೆ ಟ್ರೇಸ್ ಮಾಡಬೇಕು. ನಾನು ಮಾಡಿದ್ದೀನಿ ನೋಡಿ. ಆ ಟ್ರೇಸ್ ಮಾಡಿರ್ತಕ್ಕಂಥ ಇಸ್ವಿ ಯಾವ ಒಂದು ಸಂಖ್ಯೆ, ಅದು ಸಮನೋ ಬೆಸನೋ ನೋಡಿ ಟ್ರೇಸ್ ಮಾಡಿ. ಇದು ಕೂಡ ಒಂದು ಚೆನ್ನಾಗಿರ್ತಕ್ಕಂಥ ಆ್ಯಕ್ಟಿವಿಟಿ. ಕಾಯಿನನ್ನು ಏನು ಮಾಡಬೇಕು ಮಕ್ಕಳೇ, ಕೆಳಗಡೆ ಇಟ್ಕೋಬೇಕು. ಈ ಪ್ಲೇಸ್ ಇರ್ತದಲ್ಲ, ಇಲ್ಲಿ ಕೆಳಗಡೆ ಇಟ್ಟು ಅದನ್ನು ಟ್ರೇಸ್ ಮಾಡಿದರೆ ಮೂಡ್ತದ ಅದು ನೋಡಿ. ಮೂಡಿದೆಯಲ್ಲ, ಇದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಇರ್ತಕ್ಕಂಥದ್ದು ಎರಡು ರೂಪಾಯಿ ಕಾಯಿನನ್ನು ನಾನು ಟ್ರೇಸ್ ಮಾಡಿದ್ದೀನಿ. ಇಸ್ವಿ ಸ್ಪಷ್ಟವಾಗಿ ಕಾಣಿಸುತ್ತೆ, ಇಲ್ಲ ಅಂದರೆ ಇಲ್ಲ. ಅದನ್ನು ಆಧಾರದ ಮೇಲೆ ನೀವು ಮಾಡಬೇಕು. ಐದು ರೂಪಾಯಿ ಕಾಯಿನನ್ನು ಕೂಡ ಟ್ರೇಸ್ ಮಾಡಬೇಕು, ಅದು ಸಮನೋ ಬೆಸನೋ ಅಂತ ಐಡೆಂಟಿಫೈ ಮಾಡಬೇಕು. ಓಕೆ, ನೆಕ್ಸ್ಟು ಚಿಕ್ಕದು ದೊಡ್ಡದು ನೋಡಿ ಹಾಕಿ. ಇಷ್ಟು ಏನು ಅಂತಂದರೆ ಇದು ಒಂದನೇ ಕಲಿಕಾ ಫಲಕ್ಕೆ ಸಂಬಂಧಿಸಿರ್ತಕ್ಕಂತಹ ಎಲ್ಲ ಆ್ಯಕ್ಟಿವಿಟಿಗಳನ್ನು ನಾವೇನು ಮಾಡಿದ್ದೀನಿ ಈ ಒಂದು ವಿಡಿಯೋದಲ್ಲಿ ತಿಳಿಸುವ ಪ್ರಯತ್ನವನ್ನು ಮಾಡಿದ್ದೀನಿ. ಮುಂದಿನ ತರಗತಿಯಲ್ಲಿ ಮುಂದಿನ ಕಲಿಕಾ ಫಲಗಳೊಂದಿಗೆ ಭೇಟಿಯಾಗೋಣ. Thank you for watching.